ವೀಕ್ಷಕರೇ, ನಾಳೆ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಪ್ರತಿಭಟನೆ ನಡೆಸಲಿಕ್ಕಿದ್ದಾರೆ. ಅಂದರೆ ಚುನಾವಣಾ ಆಯೋಗದ ವಿರುದ್ಧ BJP ಆಡಳಿತದ ಹಿನ್ನೆಲೆಯಲ್ಲಿ, ಅಂದರೆ ಅದು ಅಧಿಕಾರಕ್ಕೆ ಬಂದ ಹಿನ್ನೆಲೆಯಲ್ಲಿ. ಆದ್ದರಿಂದ ರಾಹುಲ್ ಗಾಂಧಿಯ ಜೀವ ಅಪಾಯದಲ್ಲಿದೆ. ಮತ್ತು ರಾಹುಲ್ ಗಾಂಧಿಯ ಬಳಿ ನಿಜವಾಗಿ ಏನಾದರೂ ಇದೆಯಾ ಅಥವಾ ಅದು ಟುಸ್ ಪಟಾಕಿಯೋ? ಈ ಎರಡು ವಿಷಯಗಳತ್ತ ಬೆಳಕು ಚೆಲ್ಲುವುದೇ ಈ ದಿನದ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು.
पूरे देश को पता लग जाएगा कि इलेक्शन कमीशन वोटर चोरी करा रहा है। एटम बॉम्ब है, फटेगा तो आप इलेक्शन कमीशन आपको दिखेगा नहीं हिंदुस्तान। We are going to prove to you without any doubt in the coming few days how a Lok Sabha election can be rigged and was rigged.
ರಾಹುಲ್ ಗಾಂಧಿಯ ಬಳಿ ನಿಜವಾಗಿಯೂ ಈ ದೇಶವನ್ನು ಕದಲಿಸುವಂಥದ್ದು ಏನಾದರೂ ಇದೆಯಾ ಅಥವಾ ಇದು ಕೇವಲ ರಾಜಕೀಯ ಕಾರ್ಯತಂತ್ರ? ಹೌದಾ? ಆದರೆ ಒಂದು ವಿಷಯ ಸ್ಪಷ್ಟವಾಗಿದೆ, ಅವರು ತೋರಿಸಲಿರುವ ಫೈಲ್ಗಳು, ಡೇಟಾಗಳು ಮತ್ತು ಸಾಕ್ಷಿಗಳು ನಿಜವಾಗಿಯೂ ಅವರು ಆರೋಪಿಸಿದಂತೆಯೇ ಇರುವುದಾದರೆ ಇದು ಭಾರತೀಯ ರಾಜಕೀಯದ ಒಂದು ತಿರುವು ಆಗಬಹುದು. ಬೆಂಗಳೂರಿನಲ್ಲಿ ನಾಳೆ ನಡೆಯುವ ಪ್ರತಿಭಟನೆ ಪ್ರಜಾಪ್ರಭುತ್ವದ ನಕ್ಷೆ ಬದಲಿಸಲಿದೆಯೇ ಅಥವಾ ಇದು ಕೇವಲ ಒಂದು ಹೇಳಿಕೆಯಾಗಿ ಕಾಲಾಂತರದಲ್ಲಿ ಟುಸ್ ಪಟಾಕಿ ಆಗಲಿದೆಯೇ? ಸಸ್ಪೆನ್ಸ್ ಇನ್ನೂ ಬಾಕಿ ಇದೆ. ದೇಶ ಕಾಯ್ತಾ ಇದೆ ಮತ್ತು ಪ್ರಶ್ನೆಗಳು ಗಾಳಿಯಲ್ಲಿ ತೇಲ್ತಾ ಇವೆ.
अब हमारे पास ओपन एंड शट प्रूफ है कि इलेक्शन कमीशन वोट चोरी में इन्वॉल्व है। और मैं लाइटली नहीं बोल रहा हूं, मैं 100% प्रूफ के साथ बोल रहा हूं। पूरे देश को पता लग जाएगा कि इलेक्शन कमीशन वोटर चोरी करा रहा है। एटम बॉम्ब है, फटेगा तो आप इलेक्शन कमीशन आपको दिखेगा नहीं हिंदुस्तान में।
ಆದರೆ ಪ್ರಶ್ನೆಗಳು ಇಲ್ಲಿಗೆ ಕೊನೆಗೊಳ್ಳೋದಿಲ್ಲ. ಈಗ ನಿಜವಾದ ಪ್ರಶ್ನೆ ಅಂದರೆ, ಇಂತಹ ದಾಖಲೆ ಬಹಿರಂಗಪಡಿಸಿದ ಬಳಿಕ ರಾಹುಲ್ ಗಾಂಧಿಯ ಜೀವಕ್ಕೆ ಅಪಾಯ ಆಗಬಹುದೇ? ರಾಹುಲ್ ಗಾಂಧಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಎತ್ತಿರುವ ಧ್ವನಿ ಅಧಿಕಾರದ ಹೆಸರಿನಲ್ಲಿ ಪ್ರಜಾಪ್ರಭುತ್ವವನ್ನು ತಮ್ಮ ಕೈವಶ ಮಾಡಿಕೊಳ್ಳಲು ಬಯಸುವ ಶಕ್ತಿಗಳಿಗೆ ಒಗ್ಗದಿರಬಹುದು ಎಂದು congress ಇನ ಕೆಲವು ನಾಯಕರು ಆರೋಪಿಸ್ತಾ ಇದ್ದಾರೆ. congress ಇನ ವಕ್ತಾರರು ರಾಹುಲ್ ಗಾಂಧಿಯನ್ನು ಅಂದರೆ ಅವರಿಗೆ ಇನ್ನೂ ಹೆಚ್ಚು ಭದ್ರತೆಯನ್ನು ತಕ್ಷಣ ಹೆಚ್ಚಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಇದು ಕೇವಲ ರಾಜಕೀಯ ಹೇಳಿಕೆಯೇ ಅಥವಾ ನಿಜವಾಗಿಯೂ ಯಾವುದೋ ಒಂದು ಅಗೋಚರ ಅಪಾಯ ರಾಹುಲ್ ಗಾಂಧಿಗೆ ಕಾಡ್ತಾ ಇದೆಯಾ?
ಆಗಸ್ಟ್ 5ರಂದು ಅಂದರೆ ನಾಳೆ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ಬಹಿರಂಗಪಡಿಸ್ತೇವೆ ಅಂತ ಹೇಳಿರುವ ವಿಷಯ ಕೇವಲ ಚುನಾವಣಾ ಆಯೋಗದ ಪಾತ್ರವನ್ನು ಮಾತ್ರವಲ್ಲ, ಇಡೀ ಆಡಳಿತ ವ್ಯವಸ್ಥೆಯ ವಿಶ್ವಾಸಾರ್ಹತೆಯ ಮೇಲೆ ಎದ್ದಿರುವ ಪ್ರಶ್ನೆ.
You will see the shockwave that is going to go through the electoral system when we release this data. It's literally like an atom bomb. Because the truth, my friends, is that the election system in India is already dead. Please remember one thing. The Prime Minister of India is the Prime Minister of India with a very slim majority. We are going to prove to you in the coming few days. We are going to prove to you without any doubt in the coming few days how a Lok Sabha election can be rigged and was rigged.
ಹಾಗೆಯೇ ಇದು ಕೇವಲ ರಾಜಕೀಯ ಒತ್ತಡವನ್ನು ಸೃಷ್ಟಿಸಲು ನಡೆಯುತ್ತಿರುವ ತಂತ್ರ ಆಗಿರಬಹುದಾ? ಈ ಎಲ್ಲ ಪ್ರಶ್ನೆಗಳು ಉತ್ತರಗಳು ಇನ್ನೂ ಮಂಜಿನಲ್ಲಿಯೇ ಇವೆ. ಆದರೆ ಒಂದು ವಿಷಯ ಸ್ಪಷ್ಟವಾಗಿದೆ, ಆಗಸ್ಟ್ 5ರಂದು ರಾಹುಲ್ ಗಾಂಧಿ ನಿಜವಾಗಿಯೂ ಸಾಕ್ಷ್ಯಗಳ ಅಣ್ವಸ್ತ್ರವನ್ನು ತಂದರೆ ದೇಶದ ರಾಜಕೀಯದ ನಕ್ಷೆ ಬದಲಾಗಬಹುದು ಮತ್ತು ಈ ಅಣ್ವಸ್ತ್ರ ಸುಳ್ಳಾದರೆ ವಿರೋಧ ಪಕ್ಷಗಳ ವಿಶ್ವಾಸಾರ್ಹತೆಗೆ ದೊಡ್ಡ ಆಘಾತ ಆಗಬಹುದು. ಸತ್ಯವೇನು? ಅಪಾಯ ಎಷ್ಟು ಗಂಭೀರವಾಗಿದೆ ಮತ್ತು ಈ ರಹಸ್ಯವು ಎಂದಿಗೂ ಬಹಿರಂಗವಾಗದಿರಲು ಯಾರು ಬಯಸ್ತಾ ಇದ್ದಾರೆ? ಸಸ್ಪೆನ್ಸ್ ಈಗ ತನ್ನ ಉತ್ತುಂಗದಲ್ಲಿದೆ. ಹೌದು, ವಿಷಯ ಈಗಲೂ ಸಸ್ಪೆನ್ಸ್ನಲ್ಲಿದೆ ಮತ್ತು ಅದು ಉತ್ತುಂಗದಲ್ಲಿದೆ. ನಾಳೆಯವರೆಗೆ ಕಾಯಬೇಕಿದೆ. ಆಗಸ್ಟ್ 5ರ ಬೆಳಗ್ಗೆ ಅಂದರೆ ಇದು ಕೇವಲ ದಿನಾಂಕವಲ್ಲ, ಬಹುಶಃ ಭಾರತೀಯ ಪ್ರಜಾಪ್ರಭುತ್ವದ ಪರೀಕ್ಷೆಯ ಕ್ಷಣವಾಗಲಿದೆ. ಅಥವಾ 5ರಂದು ಸಾಕ್ಷ್ಯವನ್ನು ಸಲ್ಲಿಸಲಾಗುವುದು ಎಂದಿರುವುದು ಕೇವಲ ಅಹಂಕಾರವಾಗಿ ಉಳಿಯಲಿದೆಯೇ? congress ಸಿನ ವಕ್ತಾರ ಸುರೇಂದ್ರ ರಜಪೂತ್ ಭಾರತ್ ಸಮಾಚಾರ್ ಎನ್ನುವ ಚಾನಲ್ನಲ್ಲಿ ಲೈವ್ ಚರ್ಚೆಯಲ್ಲಿ ರಾಹುಲ್ ಗಾಂಧಿಯ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ದಾರೆ. ಆ್ಯಂಕರ್ ಬ್ರಜೇಶ್ ಮಿಶ್ರಾ ಹೇಳ್ತಾರೆ, ನಿಮ್ಮ ಬಳಿ ಯಾವ ರೀತಿಯ ಘಾತಕ ಸಾಕ್ಷ್ಯಗಳಿವೆ ರಾಹುಲ್ ಗಾಂಧಿಯ ಭದ್ರತೆಗೆ ಬೇಕಾಗಿ, ಅಂದರೆ ಭದ್ರತೆ ಬೇಕು ಅಂತ ಹೇಳ್ತಿದ್ದೀರಲ್ಲ, ಯಾಕೆ ಅಂತ. ಅದಕ್ಕೆ ಅವರು ಸುರೇಂದ್ರ ರಜಪೂತ್ ಹೇಳ್ತಾರೆ, ಉತ್ತರಿಸ್ತಾರೆ, 40 ವರ್ಷಕ್ಕಿಂತ ಮೇಲ್ಪಟ್ಟ ಯಾವುದೇ ವ್ಯಕ್ತಿ ಮೊದಲ ಬಾರಿಗೆ ಮತದಾರನಾಗಬಹುದೇ ಎಂಬ ಪ್ರಶ್ನೆಯನ್ನು ಎತ್ತಾರೆ. ಮತ್ತು ಇಂತಹದ್ದನ್ನು ನಾವು ತೋರಿಸ್ತೇವೆ. 500 700 ಅಲ್ಲ, 7,000 8,000 ಜನ 40 ವರ್ಷಕ್ಕಿಂತ ಮೇಲ್ಪಟ್ಟವರು ಮೊದಲ ಬಾರಿಗೆ ಮತದಾರರಾಗಿದ್ದಾರೆ. ಇದು ಸಾಧ್ಯವೇ? ಇದು ಹೇಗೆ ಸಾಧ್ಯ? ಭಾರತೀಯ ಜನತಾ ಪಕ್ಷಕ್ಕೆ ಭಯವಾಗಿದೆ. ಆದ್ದರಿಂದ ಚುನಾವಣಾ ಆಯೋಗದ ಹಿಂದೆ BJP ನಿಂತಿದೆ. ನಾವು ಚುನಾವಣಾ ಆಯೋಗದ ಮೇಲೆ ಪ್ರಶ್ನೆಗಳನ್ನು ಎತ್ತಿದ್ದೇವೆ, ಆದರೆ ಚುನಾವಣಾ ಆಯೋಗವು ಯಾವುದೇ ತನಿಖೆ ಇಲ್ಲದೆ ನಮ್ಮ ಮಾತನ್ನು ತಪ್ಪು ಅಂತ ಹೇಳ್ತಾ ಇದೆ.
ಈ ಮಾತುಗಳೇ ಚುನಾವಣಾ ಆಯೋಗವು ಭಯಭೀತವಾಗಿದೆ ಎಂಬುದಕ್ಕೆ ದೊಡ್ಡ ಸಾಕ್ಷ್ಯವಾಗಿದೆ. ಭಯಭೀತವಾದ ಮತ್ತು ಸತ್ತ ಆಯೋಗವು ಪ್ರಜಾಪ್ರಭುತ್ವವನ್ನು ಹೇಗೆ ರಕ್ಷಿಸಬಹುದು ಎನ್ನುತ್ತಲೇ ರಾಹುಲ್ ಗಾಂಧಿಯ ಜೀವಕ್ಕೆ ಅಪಾಯವಿದೆ ಎಂಬ ವಿಷಯವನ್ನು ಅವರು ಇಡುತ್ತಾರೆ. ಆದ್ದರಿಂದಲೇ ವೀಕ್ಷಕರೇ, ನೀವು ಏನು ಯೋಚಿಸ್ತಾ ಇದ್ದೀರಿ? ರಾಹುಲ್ ಗಾಂಧಿಯವರ ಜೀವಕ್ಕೆ ನಿಜವಾಗಿಯೂ ಅಪಾಯ ಇದೆಯಾ? ವಿರೋಧ ಪಕ್ಷದ ಅತ್ಯಂತ ಬಲಿಷ್ಠ ಧ್ವನಿಯನ್ನು ಮೌನಗೊಳಿಸಲು ಷಡ್ಯಂತ್ರ ನಡೀತಾ ಇದೆಯಾ? congress ಗೆ ಈಗ Z+ ಭದ್ರತೆಗಿಂತ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕಾಗಿದೆಯಾ? ಕಮಾಂಡುಗಳನ್ನು ನಿಯೋಜಿಸುವ ನಿರ್ಧಾರವು ಯಾವುದೇ ಒಂದು ದೊಡ್ಡ ಅಪಾಯದ ಸಂಕೇತವಾಗಿರಲಿದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಸತ್ಯ ಮತ್ತು ಧೈರ್ಯದ ಪತ್ರಿಕೋದ್ಯಮವನ್ನು ಬೆಂಬಲಿಸ್ತಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ಮುಂದಿನ ಬಾರಿಯ ಸತ್ಯ ನಿಮ್ಮ ಬಳಿಗೆ ಮೊದಲು ತಲುಪ್ತದೆ. ಮತ್ತು ಕಮೆಂಟ್ಗಳಲ್ಲಿ ಖಂಡಿತವಾಗಿಯೂ ತಿಳಿಸಿ ನೀವು ಈ ವಿಡಿಯೋವನ್ನು ಯಾವ ನಗರ ಮತ್ತು ಯಾವ ಪ್ರದೇಶದಿಂದ ವೀಕ್ಷಿಸ್ತಾ ಇದ್ದೀರಿ ಅಂತ. ಏಕೆಂದರೆ ಸತ್ಯದ ಧ್ವನಿಯು ದೇಶದ ಎಲ್ಲ ಮೂಲೆಗಳಿಗೂ ತಲುಪಬೇಕು. ಇನ್ನು ವಿಷಯಕ್ಕೆ ಬರೋದಾದರೆ, ವಿರೋಧ ಪಕ್ಷವು ರಾಹುಲ್ ಗಾಂಧಿಯ ಜೀವಕ್ಕೆ ಅಪಾಯವಿದೆ ಅಂತ ಹೇಳುತ್ತಿರುವುದಾದರೆ ಇದು ಅತ್ಯಂತ ಗಂಭೀರ ವಿಷಯವಾಗಿದೆ. ಜೊತೆಗೆ ಚುನಾವಣಾ ಆಯೋಗವು bjpಗಾಗಿ ಮತಗಳನ್ನು ಕದಿಯುತ್ತಿದೆ ಎಂದು ವಿರೋಧ ಪಕ್ಷವು ಆರೋಪಿಸುತ್ತಿದ್ದರೆ ಆಯೋಗವು ಮುಂದೆ ಬಂದು ಪಾರದರ್ಶಕವಾಗಿ ತನ್ನ ಪಾತ್ರವನ್ನು ಸ್ಪಷ್ಟಪಡಿಸುವುದು ಅದರ ಜವಾಬ್ದಾರಿಯಾಗಿದೆ. ಆದರೆ ಚುನಾವಣಾ ಆಯೋಗದ ಮೌನ ಇದೆಯಲ್ಲ, ಇದು ರಾಹುಲ್ ಗಾಂಧಿ ಅಥವಾ ವಿರೋಧ ಪಕ್ಷದವರು ಮಾಡುತ್ತಿರುವ ಆರೋಪಗಳಿಗೆ ಇನ್ನಷ್ಟು ಗಾಳಿ ಕೊಡ್ತಾ ಇದೆ. ಚುನಾವಣಾ ಆಯೋಗವು ಈ ಗಂಭೀರ ಆರೋಪಗಳಿಗೆ ಯಾಕೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇಲ್ಲ ಅಥವಾ ತನಿಖೆಗೆ ಆದೇಶ ನೀಡ್ತಾ ಇಲ್ಲ? ಈಗ ಇದು ಆಯೋಗದ ಕೆಟ್ಟ ಕೆಲಸ ಅಂತ ಪರಿಗಣಿತವಾದರೆ ಇದನ್ನು ಪ್ರಶ್ನೆ ಮಾಡುವುದು ತಪ್ಪು ಅಂತ ನಿಮ್ಗೆ ಅನಿಸ್ತದೆಯೋ? congress ನ ಆರೋಪ ಏನಂದರೆ, ಬಿಹಾರದಲ್ಲಿ ನಡೀತಾ ಇದೆಯಲ್ಲ ಅದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ, ಅದು ಕೇವಲ ಕಾಗದದ ಪ್ರಕ್ರಿಯೆ ಅಲ್ಲ, ಅದು ಮತದಾರರ ಪಟ್ಟಿಯೊಂದಿಗೆ ಉದ್ದೇಶಪೂರ್ವಕವಾಗಿ ನಡೆಸುತ್ತಿರುವ ಚೆಲ್ಲಾಟವಾಗಿದೆ. ಹೀಗಿರುವಾಗ ರಾಹುಲ್ ಗಾಂಧಿಯ ಬಳಿ ದೇಶದ ಚುನಾವಣಾ ಪ್ರಕ್ರಿಯೆಯನ್ನು ಕೆಡಿಸುವ ಷಡ್ಯಂತ್ರವನ್ನು ಸಾಬೀತುಪಡಿಸುವ ದಾಖಲೆಗಳು ಮತ್ತು ಸಾಕ್ಷ್ಯಗಳು ಇದ್ದರೆ ಅವರ ಜೀವಕ್ಕೆ ಅಪಾಯ ಆಗದೇ ಇರಬಹುದಾ? ಅಧಿಕಾರದಲ್ಲಿರುವ ಶಕ್ತಿಗಳು ಅವರನ್ನು ಮೌನಗೊಳಿಸಲು ಪ್ರಯತ್ನ ಮಾಡೋದಿಲ್ಲ ಅಂತ ನಿಮಗೆ ಅನ್ನಿಸ್ತದೆಯೋ? ಒಂದೆಡೆ ಸಂಸತ್ ಭವನದಲ್ಲಿ ಕಳೆದ 10 ದಿನಗಳಿಂದ ವಿರೋಧ ಪಕ್ಷವು ಸತತವಾಗಿ ಪ್ರತಿಭಟನೆ ಮಾಡ್ತಾ ಇದೆ. ಇನ್ನೊಂದೆಡೆ ಆಗಸ್ಟ್ 5ರಂದು ಅಂದರೆ ನಾಳೆ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ಅದೇನೋ ಬಹಿರಂಗಪಡಿಸಲು ಸಿದ್ಧರಾಗಿದ್ದಾರೆ. ಇದಾದ ನಂತರ ಆಗಸ್ಟ್ 9ರಂದು ಬಿಹಾರದಲ್ಲಿ SIR ಮತ್ತು ಹೊಸ ಮತದಾರರ ಪಟ್ಟಿಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ರಾಜಕೀಯ ಹೋರಾಟ ಆರಂಭ ಆಗಲಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಚುನಾವಣಾ ಆಯೋಗವು ತನ್ನ ಮೇಲಿನ ಗಂಭೀರ ಆರೋಪಗಳಿಗೆ ಇನ್ನೂ ಮೌನವಾಗಿಯೇ ಇರ್ತದೆ ಅಂದರೆ ಏನದರ ಅರ್ಥ?
ಇಂದು ದೇಶಕ್ಕೆ ಸ್ವತಂತ್ರ, ನಿಷ್ಪಕ್ಷ ಮತ್ತು ಜವಾಬ್ದಾರಿಯುತ ಚುನಾವಣಾ ಆಯೋಗದ ಅಗತ್ಯ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಹೀಗಂತ ನಿಮ್ಗೆ ಅನಿಸ್ತಾ ಇಲ್ವೇ ವೀಕ್ಷಕರೇ? ನಮ್ಮ ಇಂದಿನ ಪ್ರಶ್ನೆಯು ಗೋಧಿ ಮೀಡಿಯಾದ ಸ್ಕ್ರಿಪ್ಟ್ಗಳಿಗೆ ಸಿಗದೇ ಇರುವಂತಹದ್ದು. ನಮ್ಮಲ್ಲಿ ದಾಖಲೆ ಇದೆ ಎನ್ನುವ ಈ ಮಾತೇ ಬಹುಶಃ ರಾಹುಲ್ ಗಾಂಧಿಯ ಜೀವಕ್ಕೆ ಕಂಟಕವಾಗಿ ಪರಿಣಮಿಸುವ ಅವಕಾಶಗಳು ಇದೆ ಹೀಗಂತ congress ನವರು ಹೇಳ್ತಾ ಇರೋದು. ಅಥವಾ ಸತ್ಯ ಮಾತನಾಡುತ್ತಿರುವ ಜೀವವನ್ನೂ ಕೂಡ ಒಂದು ಅನಿರೀಕ್ಷಿತ ಹಾನಿ ಎಂದು ಪರಿಗಣಿಸುವ ಸ್ಥಿತಿ ಬರಬಹುದೇ? ಗೋಧಿ ಮಾಧ್ಯಮ ಈ ಪ್ರಶ್ನೆಗೆ ಉತ್ತರ ನೀಡದು, ಏಕೆಂದರೆ ಅವರಿಗೆ ತಿಳಿದಿರುವುದು ಕೇವಲ ರಾಹುಲ್ ಗಾಂಧಿಯ ಟೀ ಶರ್ಟ್ನ ಬೆಲೆ ಮಾತ್ರ. ರಾಹುಲ್ ಗಾಂಧಿ ಈಗ ದೊಡ್ಡ ಅಪಾಯದ ಕಡೆಗೆ ಸಾಗುತ್ತಿದ್ದಾರೆಯೇ ಅನ್ನುವುದು ಒಂದು ಪ್ರಶ್ನೆ. ಹಾಗೆ ರಾಹುಲ್ ಗಾಂಧಿ ಹೇಳಿದ್ದು ಕೇವಲ ಒಂದು ಹೇಳಿಕೆಯಲ್ಲ, ಅದು ಒಂದು ದೊಡ್ಡ ರಾಜಕೀಯ ಸ್ಫೋಟವಾಗಿದೆ. ಇದರಲ್ಲಿ ಎಷ್ಟು ಜೊಳ್ಳು ಎಷ್ಟು ಸುಳ್ಳು ಎನ್ನುವುದು ನಾಳೆ ಬೆಂಗಳೂರಿನಲ್ಲಿ ಗೊತ್ತಾಗಲಿದೆ. ಅವರು ಬಿಹಾರದಲ್ಲಿ ಮತದಾರರ ಪಟ್ಟಿಯೊಂದಿಗೆ ದೊಡ್ಡ ಮಟ್ಟದ ತಿದ್ದುಪಡಿ ನಡೆದಿದೆ ಅಂತ ಆರೋಪಿಸ್ತಾರೆ. ಜನರ ಮತಗಳನ್ನು ಕಾಣೆಯಾಗಿಸಲಾಗಿದೆ, ಮತದಾರರ ಗುರುತಿನೊಂದಿಗೆ ಚೆಲ್ಲಾಟವಾಡಲಾಗಿದೆ ಮತ್ತು ಇದು ಕೇವಲ ಆಕಸ್ಮಿಕ ಅಲ್ಲ, ಬದಲಿಗೆ ಸಂಪೂರ್ಣ ಯೋಜನೆ ಮತ್ತು ಕಾರ್ಯತಂತ್ರದೊಂದಿಗೆ ನಡೆದಿದೆ ಎಂದು ರಾಹುಲ್ ಗಾಂಧಿಯ ಆರೋಪ ಆಗಿದೆ. ಈ ಗೊಂದಲವು ಕೇವಲ ಬಿಹಾರಕ್ಕೆ ಸೀಮಿತವಾಗಿಲ್ಲ. ಮಧ್ಯಪ್ರದೇಶ, ಮಹಾರಾಷ್ಟ್ರ, karnataka ದಂತಹ ರಾಜ್ಯಗಳಲ್ಲಿಯೂ ಮತದಾರರ ಪಟ್ಟಿಗಳಲ್ಲಿ ದೊಡ್ಡ ಆಟ ಆಡಲಾಗಿದೆ ಎಂದು ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ನಾಳೆ ಬೆಂಗಳೂರಿನಲ್ಲಿ ಅವರು ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಯನ್ನೇ ಕದಲಿಸುವಂತಹ ಸಾಕ್ಷ್ಯಗಳ ಅಣ್ವಸ್ತ್ರವನ್ನು ಸಿಡಿಸುವುದಾಗಿ ಘೋಷಿಸಿದ್ದಾರೆ. ನಾನು ಏನನ್ನು ಕಂಡಿದ್ದೇನೆಯೋ ಅದನ್ನು ದೇಶ ಕಂಡರೆ ಜನರು ಚುನಾವಣಾ ಆಯೋಗವು ಯಾರಿಗಾಗಿ ಕೆಲಸ ಮಾಡ್ತಾ ಇದೆ ಎಂಬುದರ ಬಗ್ಗೆ ದಿಗಿಲುಗೊಳ್ತಾರೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. congress ಇನ ಆರೋಪ ಏನು? ಅದು ರಾಹುಲ್ ಗಾಂಧಿ ಮತ್ತು ಅವರ ತಂಡ ಕಳೆದ 6 ತಿಂಗಳಿಂದ ಒಂದು ಗುಪ್ತ ತನಿಖೆ ನಡೆಸಿದೆ ಮತ್ತು ಆ ತನಿಖೆಯಲ್ಲಿ ತಿರಸ್ಕರಿಸಲಾಗದಂತಹ ಸಾಕ್ಷ್ಯಗಳು ಅವರ ಬಳಿ ಇವೆ. ಈಗ ಎಲ್ಲರ ದೃಷ್ಟಿಯು ನಾಳೆ ಬೆಂಗಳೂರಿನಲ್ಲಿ ನಡೆಯುವ ಪ್ರತಿಭಟನೆಯ ಮೇಲೆ ನಿಂತಿದೆ. ಅಂದರೆ ರಾಹುಲ್ ಗಾಂಧಿ ಹೇಳುವ ಸಾಕ್ಷ್ಯ ಹೇಗೆ ಹೊರಗೆ ಬರಲಿಕ್ಕಿದೆ ಎನ್ನುವ ನಿರೀಕ್ಷೆಯೊಂದಿಗೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.